ಜಿಲ್ಲೆಯ ರೈತರಲ್ಲಿ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ಇದರ ಬೆನ್ನಲ್ಲೇ ವಕ್ಫ್ ವಿರೋಧಿಸಿ ವಿಜಯಪುರದಲ್ಲೇ ಮೊದಲ ಹೋರಾಟ ನಡೆದಿದ್ದು, ಇಡೀ ದೇಶದಲ್ಲೇ ಮೊದಲ ಹೋರಾಟ ನಡೆದಿದ್ದು ಎಲ್ಲಿ ಅಂತಂದ್ರೆ ಕರ್ನಾಟಕ ರಾಜ್ಯದ vijayapura ಜಿಲ್ಲೆಯಲ್ಲಿ ರೈತರು ನಡೆಸಿದಂತ ಧರಣಿ ಪ್ರತಿಭಟನೆ ಇದು. Republic Kannada ಆ ಸುದ್ದಿಯನ್ನ ಮೊದಲು ಸುದ್ದಿಯನ್ನ ಮಾಡಿತ್ತು. Republic Kannada ಅಂದು ಮಾಡಿದ ಸುದ್ದಿ ಇವತ್ತು ದೇಶದಲ್ಲೇ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಆ ಭಾಗಕ್ಕೆ ಹೋಗಿ ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿತ್ತು. Republic Kannada ಕೂಡ ಕ್ಯಾಂಪೇನ್ ಅನ್ನ ಮಾಡಿತ್ತು. ನೋಡಿ, ಇದೇ ರೈತರ ಜೊತೆಯಲ್ಲಿ ಅವತ್ತು ಮಾತಾಡಿಸಿದ್ದು Republic Kannada, ಇದೇ ರೈತರನ್ನ ಮಾತಾಡಿಸಿತ್ತು Republic Kannada. ಇವತ್ತು ಅದೇ ರೈತರು ಇವತ್ತು ಖುಷಿಯಲ್ಲಿದ್ದಾರೆ, ಜೊತೆಗೆ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಅವತ್ತು Republic Kannada ಈ ರೈತರ ಜೊತೆಯಲ್ಲಿ ನಿಂತಿತ್ತು. ಸುದ್ದಿ ಮಾಡಿದ ಬಳಿಕ ಕೇಂದ್ರದಿಂದ ಜೆಪಿಸಿ ಕಮಿಟಿ ಬಂದಿದೆ ಜಾಗಕ್ಕೆ. ಜೆಪಿಸಿ ಕಮಿಟಿ ಬಂದು, ಜೆಪಿಸಿ ಟೀಮ್ ಬಂದು ಇಲ್ಲಿ ಪರಿಶೀಲನೆ ಮಾಡಿ, ಸರ್ವೆಯನ್ನ ಮಾಡಿ ರಿಪೋರ್ಟ್ ಅನ್ನು ಕೊಟ್ಟಿತ್ತು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸಿದ್ದು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಎಲ್ಲಿ ಹೋರಾಟ ಆರಂಭ ಆಗಿತ್ತೋ ಅದೇ ಜಾಗದಲ್ಲೇ ಇದ್ದೀರಿ ಅಂತ ಭಾವಿಸ್ತೀನಿ. ಅಲ್ಲಿನ ಹೋರಾಟಗಾರರನ್ನ ಮಾತಾಡಿಸ್ಬೋದಾ, ಪ್ರಯತ್ನ ಮಾಡ್ಬೋದಾ?
ನಾಗೇಂದ್ರ ಬಾಬು, ಏನು ವಿಜಯಪುರದಲ್ಲಿ ಸಾಕಷ್ಟು ವಕ್ಫ್ ಬೋರ್ಡ್ ವಿರುದ್ಧ ಸಾಕಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಕೂಡ ನಡೆದಿತ್ತು. ಆ ಸುದ್ದಿಯನ್ನು
ಒಂದು ಬಿಲ್ ಮಂಡನೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಒಂದು ರೈತರು ಕೂಡ ಇವತ್ತಿನ ದಿವಸ ಬಹಳ ಒಂದು ಭರವಸೆ ಇಟ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರದ ಮೇಲೆ. ಆ ನಿಟ್ಟಿನಲ್ಲಿ ಏನು ನಮ್ಮ ಆಸ್ತಿ ನಮಗೆ ಸಿಗುತ್ತೆ ಅನ್ನುವಂತ ಒಂದು ಭರವಸೆಯಲ್ಲಿ ಸಾಕಷ್ಟು ರೈತರು ಕೂಡ ಕಾಯ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜೊತೆಗೆ ಈಗ ಏನು ಹೋರಾಟದಲ್ಲಿ ಅಹೋರಾತ್ರಿ ಹೋರಾಟ ಆಗಿರ್ಬೋದು, ಬೇರೆ ಬೇರೆ ಮಠಾಧೀಶರು ಕೂಡ ಹೋರಾಟ ಮಾಡಿದ್ರು. ಈ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಈಗ ರೈತರು ಕೂಡ ಇದ್ದಾರೆ. ಈಗಾಗಲೇ ಏನು ಒಬ್ಬ ಮುಸ್ಲಿಂ ಸಮುದಾಯದ ರೈತರು ಕೂಡ ಒಬ್ಬರಿದ್ದಾರೆ. ಅವರು 14 ಎಕರೆ ಭೂಮಿಯನ್ನು
ಒಬ್ಬ ಮುಸ್ಲಿಂ ಸಮುದಾಯದ ರೈತರು ಕೂಡ ಒಬ್ಬರಿದ್ದಾರೆ. ಅವರು 14 ಎಕರೆ ಭೂಮಿಯನ್ನು ಕೂಡ ಕಳ್ಕೊಂಡು ಇವತ್ತಿನ ದಿವಸ ಸಾಕಷ್ಟು ಒಂದು ಏನು ತಹಸೀಲ್ದಾರ್ ಕಚೇರಿಗಾಗಿರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿಗೂ ಕೂಡ ಓಡಾಡ್ತಾ ಇದ್ರು. ಇವತ್ತಿನ ದಿನ ಏನು ಒಂದು ಏನು ವಕ್ಫ್ ಒಂದು ಏನ್ ಮಂಡನೆ ಆಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಭೂಮಿ ನಮಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಒಂದು ಆಸೆ ಇಟ್ಕೊಂಡಿದ್ದಾರೆ. ಆ ವಿಷಯವಾಗಿ ನೇರವಾಗಿ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ರೈತರೆ, ಇವತ್ತಿನ ದಿನ ನಿಮ್ದು ಕೂಡ ಹೊಲ ಹೋಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ. ಈಗ ವಕ್ಫ್ ಅನ್ನುವಂಥದ್ದು ನಿಮ್ದೇ ಸಮುದಾಯ, ನಿಮ್ಮ ಸಮುದಾಯದವರೇ ಸಾಕಷ್ಟು ಜನರಿಗೆ ಹೇಳಿದ್ರು ನ್ಯಾಯ ಸಿಕ್ಕಿಲ್ಲ ನಮಗ ಅನ್ನುವಂಥದ್ದು ಕೂಡ ನಮ್ ರಿಪಬ್ಲಿಕ್ ಮುಂದೆ ಹೇಳ್ಕೊಂಡಿದ್ರಿ. ಇವತ್ತು ಏನು ಲೋಕಸಭೆಯಲ್ಲಿ ನಿಮ್ಮ ಒಂದು ವಕ್ಫ್ ಒಂದು ಏನ್ ಮಂಡನೆ ಆಗ್ತಾ ಇದೆ, ನಿಮ್ ಬಿಲ್ ಮಂಡನೆ ಆಗ್ತಾ ಇದೆ, ಈ ವಿಷಯವಾಗಿ ಯಾವ ರೀತಿ ನೀವು ಒಂದು ಏನು ಖುಷಿ ಇಟ್ಕೊಂಡಿರಿ, ಹೋಪ್ ಇಟ್ಕೊಂಡಿದ್ದೀರಿ?
ನಮ್ಮ ಜಮೀನ್ ನಮಗೆ ಬೇಕ್ರಿ ಅಂತ ಹೇಳಿ ನಾವು ಆಶೆ ಮಾಡಿದ್ದೆವು. ಈ ಕೇಂದ್ರ ಸರ್ಕಾರ ನಮಗ ಎಲ್ಲಾ ನಮಗೆ ಅಂತಿಲ್ಲ, ಎಲ್ಲರಿಗೆ ಜಮೀನಿಗೆ ನೋಟಿಸ್ ಬಂದಿದ್ದಾವು. ಅವ್ರಿಗೆ ಎಲ್ಲರಿಗೆ ಮೊದಲು ಹೆಂಗಿತ್ತು ಹಂಗೆ ಆಗ್ಬೇಕಂತ ಹೇಳಿ ನಾವು ನಿರ್ಣಯ ಮಾಡೇವು.
ತಲೆ ತಲೆಮಾರುಗಳಿಂದ ನೀವು ಉಪಯೋಗಿಸ್ತಾ ಬಂದಿದ್ದೀರಿ ನಿಮ್ಮ ಜಮೀನನ್ನ. ಏಕಾಏಕಿ ಈ ತರ ಉತ್ತಾರನಲ್ಲಿ ಹೆಸರು ಬಂದ ಮೇಲೆ ನೀವು ಯಾರನ್ನು ಭೇಟಿಯಾದ್ರಿ, ಏನಂತ ಹೇಳಿದ್ರ ಅವಾಗ?
ನಾವು ನೋಡ್ರಿ ಗುಲ್ಬರ್ಗ ಹೈಕೋರ್ಟಿಗೆ ಹೋದೆವು. ಅಲ್ಲಿನೂ ನಾವು ನಮ್ಮಂತೆ ಆಯ್ತು. ಆದ್ರೂ ಮೀರಿ ಮೊನ್ನೆ ಮತ್ತೆ ನಮಗೆ ನೋಟಿಸ್ ಬಂತು, ಬೆಂಗಳೂರ್ಗೆ ನಿಮ್ಮದು ಏನಿದ್ದಿದ್ದು ಡಾಕ್ಯುಮೆಂಟ್ಸ್ ತಂದು ಮತ್ತೆ ಹಾಜರು ಮಾಡ್ಬೇಕಂತ ಹೇಳಿ. ಈಗ ನಾವು ಎಷ್ಟ್ ಸಲ ಅಂತ ಹೇಳಿ ಬೆಂಗಳೂರ ಗುಲ್ಬರ್ಗ ಮಾಡ್ಕೋತ ಹೋಗ್ಬೇಕ್ರಿ. ಬಡವರು ದುಡಿಲಾರ್ದ ಹೊಟ್ಟೆ ತುಂಬೋದಿಲ್ಲ.
ಓಕೆ
ಈಗ 70-80 ವರ್ಷದಿಂದ ನಾವು ಅಲ್ಲೇ ಅದೇವು. ಈಗ ಇಂಥದ್ದು ಘಟನೆ ಬಂದ್ರೆ ನಾವು ಎಷ್ಟು ದಿವಸ ಅಂತ ಹೇಳಿ ತಿರ್ಗಾಡ್ಬೇಕಂತ ಹೇಳಿ ನಾವು ಬಿಡ್ಕೊ.
ಓಕೆ, ಅದೇ ರೀತಿಯಾಗಿ ಇಲ್ಲೊಬ್ಬರು ರೈತ ಮುಖಂಡರು ಕೂಡ ಇದ್ದಾರೆ. ಬಹಳಷ್ಟು ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ರು, ಆ ಹೋರಾಟಕ್ಕೆ ಜಯ ಸಿಗುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿದ್ದಾರೆ. ಈಗ ಅವ್ರನ್ನೇ ಮಾತಾಡ್ಸೋಣ. ಸಂಗಮೇಶ್ವರ, ನೀವು ಕೂಡ ಬಹಳ ಹಗಲು ರಾತ್ರಿ ಹೋರಾಟ ಮಾಡಿದ್ರಿ. ಈ ಹೋರಾಟದ ಒಂದು ನಿರೀಕ್ಷೆ ಯಾವ ರೀತಿ ಇದೆ ನಿಮ್ಮಲ್ಲಿ?
ಈ ಹೋರಾಟ ಅಕ್ಟೋಬರ್ 31ನೇ ತಾರೀಕು ವಿಜಯಪುರದಲ್ಲಿ ಕರಾಳ ಕತ್ತಲೆಯಲ್ಲಿ ನಮ್ಮ vijayapura ಜಿಲ್ಲೆಯ ರೈತರು ಅಂತ ಹೇಳಿ ನಾವು ದೊಡ್ಡ ಮಟ್ಟದ ಒಂದು ಹೋರಾಟ ಆಗಿತ್ತು. ಆ ನಿಟ್ಟಿನಲ್ಲಿ ಆರ್ ನ್ಯೂಸ್ ಅನ್ನುವಂತ ಅಂದ್ರೆ ರಿಪಬ್ಲಿಕ್ ನ್ಯೂಸ್ ಅವರು ರಾಜ್ಯ ಮಟ್ಟದಲ್ಲ ದೇಶವ್ಯಾಪ್ತಿ ಒಂದು ಸುದ್ದಿಯನ್ನ ಪ್ರಖರವಾಗಿ ಪ್ರಚಾರ ಮಾಡಿ ಈ ಭಾಗದ ಎಲ್ಲ ರೈತರಿಗೂ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಹಲವಾರು ಪ್ರಯತ್ನಗಳನ್ನು ಮಾಡಿತ್ತು. ಅದಕ್ಕೆ ಇವತ್ತಿನ ದಿನ ಏನದ ಆ ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ಮಾಡ್ಲಾಕ ಈಗಾಗಲೇ ಕೇಂದ್ರ ಸರ್ಕಾರ Lok Sabha ಮತ್ತು ರಾಜ್ಯಸಭೆಯಲ್ಲಿ ಮಂಡನೆ ಮಾಡ್ಲಾಕತ್ತಾರ. ಅದಕ್ಕೆ ಈಗಾಗಲೇ ಅದನ್ನ ಉಮೀದ್ ಅಂತ ಹೇಳಿ ಒಂದು ಹೆಸರನ್ನು ಬದಲಾವಣೆ ಮಾಡಿರೋದು ಕೂಡ ತುಂಬಾ ಖುಷಿ ವಿಚಾರ. ಯಾಕಂತಂದ್ರೆ ಉಮೀದ್ ಅಂತಂದ್ರೆ ಭರವಸೆ. ನಮ್ಗೆ ಒಟ್ಟಾರೆಯಾಗಿ ಈ ಭೂಮಿಯನ್ನ ಕಳೆದುಕೊಳ್ಳುವಂತ ರೈತರಿಗೆ ಅದು ಆಗ್ಬಾರ್ದು. ಒಟ್ಟಾರೆಯಾಗಿ ನಮ್ಮ ರೈತರು ಮೊದಲಿಂದ ಯಾವ ರೀತಿ ಭೂಮಿಯನ್ನ ಕೃಷಿ ಮಾಡ್ಕೋತ ಬಂದಿದೀವಿ ಅದು ಮುಂದುವರ್ಕೊಂಡು ಹೋಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದೀವಿ. ಆದಷ್ಟು ಬೇಗನೆ ಎಲ್ಲ ನಮ್ಮ ಕೇಂದ್ರದ ಅಧಿಕಾರಿಗಳು ನಮಗೇನದಲ್ಲ ಒಂದು ಒಳ್ಳೆಯ ಭರವಸೆಯ ಮತ್ತು ಒಳ್ಳೆಯ ಒಂದು ಸಿಹಿ ಸುದ್ದಿ ಕೊಡ್ತಾರೆ ಅಂತ ಹೇಳಿ ನಾವು ಇವತ್ತಿನ ದಿನ ಕಾಯ್ಲಾಕತ್ತೀವಿ.
ಅದೇ ರೀತಿಯಾಗಿ ಇಲ್ಲೊಬ್ರು ಕೂಡ ಇದ್ದಾರೆ. ಅವರು ಕೂಡ ಒಂದು ಏನು ಒಂದು ಹಿಂದಿನ ಹೋರಾಟದಲ್ಲಿ ಕೂಡ ಮುಂಚೂಣಿಯಲ್ಲಿದ್ದು ಬಹಳ ಹಗಲು ರಾತ್ರಿ ಅನ್ನೋದನ್ನೇ.
ಸಿದ್ದು, ನೀವು ಅವ್ರನ್ನ ಮಾತಾಡ್ಸ್ತಾರಿ, ಮತ್ತೆ ನಿಮ್ಮನ್ನ ಸಂಪರ್ಕ. ಜಿಲ್ಲೆಯ ರೈತರಲ್ಲಿ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ಇದರ ಬೆನ್ನಲ್ಲೇ ವಕ್ಫ್ ವಿರೋಧಿಸಿ ವಿಜಯಪುರದಲ್ಲೇ ಮೊದಲ ಹೋರಾಟ ನಡೆದಿದ್ದು, ಇಡೀ ದೇಶದಲ್ಲೇ ಮೊದಲ ಹೋರಾಟ ನಡೆದಿದ್ದು ಎಲ್ಲಿ ಅಂತಂದ್ರೆ ಕರ್ನಾಟಕ ರಾಜ್ಯದ vijayapura ಜಿಲ್ಲೆಯಲ್ಲಿ ರೈತರು ನಡೆಸಿದಂತ ಧರಣಿ ಪ್ರತಿಭಟನೆ ಇದು. Republic Kannada ಆ ಸುದ್ದಿಯನ್ನ ಮೊದಲು ಸುದ್ದಿಯನ್ನ ಮಾಡಿತ್ತು. Republic Kannada ಅಂದು ಮಾಡಿದ ಸುದ್ದಿ ಇವತ್ತು ದೇಶದಲ್ಲೇ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಆ ಭಾಗಕ್ಕೆ ಹೋಗಿ ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿತ್ತು. Republic Kannada ಕೂಡ ಕ್ಯಾಂಪೇನ್ ಅನ್ನ ಮಾಡಿತ್ತು. ನೋಡಿ, ಇದೇ ರೈತರ ಜೊತೆಯಲ್ಲಿ ಅವತ್ತು ಮಾತಾಡಿಸಿದ್ದು Republic Kannada, ಇದೇ ರೈತರನ್ನ ಮಾತಾಡಿಸಿತ್ತು Republic Kannada. ಇವತ್ತು ಅದೇ ರೈತರು ಇವತ್ತು ಖುಷಿಯಲ್ಲಿದ್ದಾರೆ, ಜೊತೆಗೆ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ದಾರೆ.
ಅವತ್ತು republic Kannada ಈ ರೈತರ ಜೊತೆಯಲ್ಲಿ ನಿಂತಿತ್ತು. ಸುದ್ದಿ ಮಾಡಿದ ಬಳಿಕ ಕೇಂದ್ರದಿಂದ ಜೆಪಿಸಿ ಕಮಿಟಿ ಬಂದಿದೆ ಜಾಗಕ್ಕೆ. ಜೆಪಿಸಿ ಕಮಿಟಿ ಬಂದು, ಜೆಪಿಸಿ ಟೀಮ್ ಬಂದು ಇಲ್ಲಿ ಪರಿಶೀಲನೆ ಮಾಡಿ, ಸರ್ವೆಯನ್ನ ಮಾಡಿ ರಿಪೋರ್ಟ್ ಅನ್ನು ಕೊಟ್ಟಿತ್ತು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸಿದ್ದು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಎಲ್ಲಿ ಹೋರಾಟ ಆರಂಭ ಆಗಿತ್ತೋ ಅದೇ ಜಾಗದಲ್ಲೇ ಇದ್ದೀರಿ ಅಂತ ಭಾವಿಸ್ತೀನಿ. ಅಲ್ಲಿನ ಹೋರಾಟಗಾರರನ್ನ ಮಾತಾಡಿಸ್ಬೋದಾ, ಪ್ರಯತ್ನ ಮಾಡ್ಬೋದಾ?
ನಾಗೇಂದ್ರ ಬಾಬು, ಏನು ವಿಜಯಪುರದಲ್ಲಿ ಸಾಕಷ್ಟು ವಕ್ಫ್ ಬೋರ್ಡ್ ವಿರುದ್ಧ ಸಾಕಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಕೂಡ ನಡೆದಿತ್ತು. ಆ ಸುದ್ದಿಯನ್ನು
ಒಂದು ಬಿಲ್ ಮಂಡನೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಒಂದು ರೈತರು ಕೂಡ ಇವತ್ತಿನ ದಿವಸ ಬಹಳ ಒಂದು ಭರವಸೆ ಇಟ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರದ ಮೇಲೆ. ಆ ನಿಟ್ಟಿನಲ್ಲಿ ಏನು ನಮ್ಮ ಆಸ್ತಿ ನಮಗೆ ಸಿಗುತ್ತೆ ಅನ್ನುವಂತ ಒಂದು ಭರವಸೆಯಲ್ಲಿ ಸಾಕಷ್ಟು ರೈತರು ಕೂಡ ಕಾಯ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜೊತೆಗೆ ಈಗ ಏನು ಹೋರಾಟದಲ್ಲಿ ಅಹೋರಾತ್ರಿ ಹೋರಾಟ ಆಗಿರ್ಬೋದು, ಬೇರೆ ಬೇರೆ ಮಠಾಧೀಶರು ಕೂಡ ಹೋರಾಟ ಮಾಡಿದ್ರು. ಈ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಈಗ ರೈತರು ಕೂಡ ಇದ್ದಾರೆ. ಈಗಾಗಲೇ ಏನು ಒಬ್ಬ ಮುಸ್ಲಿಂ ಸಮುದಾಯದ ರೈತರು ಕೂಡ ಒಬ್ಬರಿದ್ದಾರೆ. ಅವರು 14 ಎಕರೆ ಭೂಮಿಯನ್ನು
ಒಬ್ಬ ಮುಸ್ಲಿಂ ಸಮುದಾಯದ ರೈತರು ಕೂಡ ಒಬ್ಬರಿದ್ದಾರೆ. ಅವರು 14 ಎಕರೆ ಭೂಮಿಯನ್ನು ಕೂಡ ಕಳ್ಕೊಂಡು ಇವತ್ತಿನ ದಿವಸ ಸಾಕಷ್ಟು ಒಂದು ಏನು ತಹಸೀಲ್ದಾರ್ ಕಚೇರಿಗಾಗಿರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿಗೂ ಕೂಡ ಓಡಾಡ್ತಾ ಇದ್ರು. ಇವತ್ತಿನ ದಿನ ಏನು ಒಂದು ಏನು ವಕ್ಫ್ ಒಂದು ಏನ್ ಮಂಡನೆ ಆಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಭೂಮಿ ನಮಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಒಂದು ಆಸೆ ಇಟ್ಕೊಂಡಿದ್ದಾರೆ. ಆ ವಿಷಯವಾಗಿ ನೇರವಾಗಿ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ರೈತರೆ, ಇವತ್ತಿನ ದಿನ ನಿಮ್ದು ಕೂಡ ಹೊಲ ಹೋಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ. ಈಗ ವಕ್ಫ್ ಅನ್ನುವಂಥದ್ದು ನಿಮ್ದೇ ಸಮುದಾಯ, ನಿಮ್ಮ ಸಮುದಾಯದವರೇ ಸಾಕಷ್ಟು ಜನರಿಗೆ ಹೇಳಿದ್ರು ನ್ಯಾಯ ಸಿಕ್ಕಿಲ್ಲ ನಮಗ ಅನ್ನುವಂಥದ್ದು ಕೂಡ ನಮ್ಮ ರಿಪಬ್ಲಿಕ್ ಮುಂದೆ ಹೇಳ್ಕೊಂಡಿದ್ರಿ. ಇವತ್ತು ಏನು ಲೋಕಸಭೆಯಲ್ಲಿ ನಿಮ್ಮ ಒಂದು ವಕ್ಫ್ ಒಂದು ಏನ್ ಮಂಡನೆ ಆಗ್ತಾ ಇದೆ, ನಿಮ್ ಬಿಲ್ ಮಂಡನೆ ಆಗ್ತಾ ಇದೆ, ಈ ವಿಷಯವಾಗಿ ಯಾವ ರೀತಿ ನೀವು ಒಂದು ಏನು ಖುಷಿ ಇಟ್ಕೊಂಡಿರಿ, ಹೋಪ್ ಇಟ್ಕೊಂಡಿದ್ದೀರಿ?
ನಮ್ಮ ಜಮೀನ್ ನಮಗೆ ಬೇಕ್ರಿ ಅಂತ ಹೇಳಿ ನಾವು ಆಶೆ ಮಾಡಿದ್ದೆವು. ಈ ಕೇಂದ್ರ ಸರ್ಕಾರ ನಮಗ ಎಲ್ಲಾ ನಮಗೆ ಅಂತಿಲ್ಲ, ಎಲ್ಲರಿಗೆ ಜಮೀನಿಗೆ ನೋಟಿಸ್ ಬಂದಿದ್ದಾವು. ಅವರಿಗೆ ಎಲ್ಲರಿಗೆ ಮೊದಲು ಹೆಂಗಿತ್ತು ಹಂಗೆ ಆಗ್ಬೇಕಂತ ಹೇಳಿ ನಾವು ನಿರ್ಣಯ ಮಾಡೆವು.
ತಲೆ ತಲೆಮಾರುಗಳಿಂದ ನೀವು ಉಪಯೋಗಿಸ್ತಾ ಬಂದಿದ್ದೀರಿ ನಿಮ್ಮ ಜಮೀನನ್ನ. ಏಕಾಏಕಿ ಈ ತರ ಉತ್ತಾರನಲ್ಲಿ ಹೆಸರು ಬಂದ ಮೇಲೆ ನೀವು ಯಾರನ್ನು ಭೇಟಿಯಾದ್ರಿ, ಏನಂತ ಹೇಳಿದ್ರ ಅವಾಗ?
ನಾವು ನೋಡ್ರಿ ಗುಲ್ಬರ್ಗ ಹೈಕೋರ್ಟಿಗೆ ಹೋದೆವು. ಹೈಕೋರ್ಟಿಗೆ ಹೋದೆವು, ಅಲ್ಲಿನೂ ನಾವು ನಮ್ಮಂತೆ ಆಯ್ತು. ಆದ್ರೂ ಮೀರಿ ಮೊನ್ನೆ ಮತ್ತೆ ನಮಗೆ ನೋಟಿಸ್ ಬಂತು, ಬೆಂಗಳೂರ್ಗೆ ನಿಮ್ಮದು ಏನಿದ್ದಿದ್ದು ಡಾಕ್ಯುಮೆಂಟ್ಸ್ ತಂದು ಮತ್ತೆ ಹಾಜರು ಮಾಡ್ಬೇಕಂತ ಹೇಳಿ. ಈಗ ನಾವು ಎಷ್ಟ್ ಸಲ ಅಂತ ಹೇಳಿ ಬೆಂಗಳೂರ ಗುಲ್ಬರ್ಗ ಮಾಡ್ಕೋತ ಹೋಗ್ಬೇಕ್ರಿ. ಬಡವರು ದುಡಿಲಾರ್ದು ಹೊಟ್ಟೆ ತುಂಬೋದಿಲ್ಲ.
ಓಕೆ,
ಈಗ 70-80 ವರ್ಷದಿಂದ ನಾವು ಅಲ್ಲೇ ಅದೇವು. ಈಗ ಇಂಥದ್ದು ಘಟನೆ ಬಂದ್ರೆ ನಾವು ಎಷ್ಟು ದಿವಸ ಅಂತ ಹೇಳಿ ತಿರ್ಗಾಡ್ಬೇಕಂತ ಹೇಳಿ ನಾವು ಬಿಡ್ಬೋದು.
ಓಕೆ, ಅದೇ ರೀತಿಯಾಗಿ ಇಲ್ಲೊಬ್ಬರು ರೈತ ಮುಖಂಡರು ಕೂಡ ಇದ್ದಾರೆ. ಬಹಳಷ್ಟು ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ರು, ಆ ಹೋರಾಟಕ್ಕೆ ಜಯ ಸಿಗುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿದ್ದಾರೆ. ಈಗ ಅವ್ರನ್ನೇ ಮಾತಾಡ್ಸೋಣ. ಸಂಗಮೇಶ್ವರ, ನೀವು ಕೂಡ ಬಹಳ ಹಗಲು ರಾತ್ರಿ ಹೋರಾಟ ಮಾಡಿದ್ರಿ. ಈ ಹೋರಾಟದ ಒಂದು ನಿರೀಕ್ಷೆ ಯಾವ ರೀತಿ ಇದೆ ನಿಮ್ಮಲ್ಲಿ?
ಈ ಹೋರಾಟ ಅಕ್ಟೋಬರ್ 31ನೇ ತಾರೀಕು ವಿಜಯಪುರದಲ್ಲಿ ಕರಾಳ ಕತ್ತಲೆಯಲ್ಲಿ ನಮ್ಮ vijayapura ಜಿಲ್ಲೆಯ ರೈತರು ಅಂತ ಹೇಳಿ ನಾವು ದೊಡ್ಡ ಮಟ್ಟದ ಒಂದು ಹೋರಾಟ ಆಗಿತ್ತು. ಆ ನಿಟ್ಟಿನಲ್ಲಿ ಆರ್ ನ್ಯೂಸ್ ಅನ್ನುವಂತ ಅಂದ್ರೆ ರಿಪಬ್ಲಿಕ್ ನ್ಯೂಸ್ ಅವರು ರಾಜ್ಯ ಮಟ್ಟದಲ್ಲ ದೇಶವ್ಯಾಪ್ತಿ ಒಂದು ಸುದ್ದಿಯನ್ನ ಪ್ರಖರವಾಗಿ ಪ್ರಚಾರ ಮಾಡಿ ಈ ಭಾಗದ ಎಲ್ಲ ರೈತರಿಗೂ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಹಲವಾರು ಪ್ರಯತ್ನಗಳನ್ನು ಮಾಡಿತ್ತು. ಅದಕ್ಕೆ ಇವತ್ತಿನ ದಿನ ಏನದ ಆ ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ಮಾಡ್ಲಾಕ ಈಗಾಗಲೇ ಕೇಂದ್ರ ಸರ್ಕಾರ Lok Sabha ಮತ್ತು ರಾಜ್ಯಸಭೆಯಲ್ಲಿ ಮಂಡನೆ ಮಾಡ್ಲಾಕತ್ತಾರ. ಅದಕ್ಕೆ ಈಗಾಗಲೇ ಅದನ್ನ ಉಮೀದ್ ಅಂತ ಹೇಳಿ ಒಂದು ಹೆಸರನ್ನು ಬದಲಾವಣೆ ಮಾಡಿರೋದು ಕೂಡ ತುಂಬಾ ಖುಷಿ ವಿಚಾರ. ಯಾಕಂತಂದ್ರೆ ಉಮೀದ್ ಅಂತಂದ್ರೆ ಭರವಸೆ. ನಮ್ಗೆ ಒಟ್ಟಾರೆಯಾಗಿ ಈ ಭೂಮಿಯನ್ನ ಕಳೆದುಕೊಳ್ಳುವಂತ ರೈತರಿಗೆ ಅದು ಆಗ್ಬಾರ್ದು. ಒಟ್ಟಾರೆಯಾಗಿ ನಮ್ಮ ರೈತರು ಮೊದಲಿಂದ ಯಾವ ರೀತಿ ಭೂಮಿಯನ್ನ ಕೃಷಿ ಮಾಡ್ಕೋತ ಬಂದಿದೀವಿ ಅದು ಮುಂದುವರ್ಕೊಂಡು ಹೋಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದೀವಿ. ಆದಷ್ಟು ಬೇಗನೆ ಎಲ್ಲ ನಮ್ಮ ಕೇಂದ್ರದ ಅಧಿಕಾರಿಗಳು ನಮಗೇನದಲ್ಲ ಒಂದು ಒಳ್ಳೆಯ ಭರವಸೆಯ ಮತ್ತು ಒಳ್ಳೆಯ ಒಂದು ಸಿಹಿ ಸುದ್ದಿ ಕೊಡ್ತಾರೆ ಅಂತ ಹೇಳಿ ನಾವು ಇವತ್ತಿನ ದಿನ ಕಾಯ್ಲಾಕತ್ತೀವಿ.
ಅದೇ ರೀತಿಯಾಗಿ ಇಲ್ಲೊಬ್ರು ಕೂಡ ಇದ್ದಾರೆ. ಅವರು ಕೂಡ ಒಂದು ಏನು ಒಂದು ಹಿಂದಿನ ಹೋರಾಟದಲ್ಲಿ ಕೂಡ ಮುಂಚೂಣಿಯಲ್ಲಿದ್ದು ಬಹಳ ಹಗಲು ರಾತ್ರಿ ಅನ್ನೋದನ್ನೇ.
ಸಿದ್ದು, ನೀವು ಅವ್ರನ್ನ ಮಾತಾಡ್ಸ್ತಾ ಇರಿ, ಮತ್ತೆ ನಿಮ್ಮನ್ನ ಸಂಪರ್ಕ.